ಒಬ್ಬ ಸುಳ್ಳುಗಾರನು, ಒಬ್ಬ ಹಂತಕನು, ಒಬ್ಬ ಅಪವಿತ್ರನು, ಒಬ್ಬ ಅಪಾತ್ರನು, ಇಂಥವರೇ ಆಗಿದ್ರು. ಆದಾಗ್ಯೂ ದೊಡ್ಡ ವ್ಯಕ್ತಿಗಳಾದ್ರು. ಹೇಗೆ ಸಾಧ್ಯವಾಯಿತು? ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಸುಳ್ಳುಗಾರರು? ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಹಂತಕರು? ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಅಪವಿತ್ರರು? ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಅಪಾತ್ರರು? ಹಾಗಾದ್ರೆ ಕೇಳಿ, ನೀವು ದೊಡ್ಡ ವ್ಯಕ್ತಿಗಳಾಗುವ ಅವಕಾಶವಿದೆ. ನಿಮ್ಮ ಜೀವಿತದಲ್ಲಿಯೂ ಉನ್ನತವಾದ ಸ್ಥಾನಕ್ಕೆ ಸೇರುವ ಅವಕಾಶವಿದೆ. ಅದು ಹೇಗೆ ಬ್ರದರ್? ಹೇಗೆ ಸಾಧ್ಯವಾಗ್ತದೆ? ಈ ದಿನ ಆ ವಿಷಯಗಳನ್ನೇ ಬೇಗನೆ ಹಂಚಿಕೊಳ್ಳಬೇಕೆಂದು ಬಯಸುತ್ತಿದ್ದೇನೆ. ಬನ್ನಿರಿ, ನೋಡಿಕೊಳ್ಳೋಣ. ಆದಿಕಾಂಡ ಅಧ್ಯಾಯ 22 ವಚನ 1ರಿಂದ. ಈ ಸಂಗತಿಗಳು ಆದ ಮೇಲೆ ದೇವರು ಅಬ್ರಹಾಮನನ್ನು ಪರಿಶೋಧಿಸಿದನು. ಹೇಗೆಂದರೆ, ಆತನು ಅವನನ್ನು ಅಬ್ರಹಾಮನೇ ಎಂದು ಕರೆಯಲು ಅವನು ಇಗೋ ಇದ್ದೇನೆ ಅಂದನು. ಆಗಲಾತನು ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನನ್ನು, ಅಂದರೆ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅವನನ್ನು ಅರ್ಪಿಸಬೇಕು ಅಂದನು. ಕೇಳಿ ಸಹೋದರ ಸಹೋದರಿಯರೇ, 25 ವರ್ಷಗಳವರೆಗೂ ವೇಟ್ ಮಾಡಬೇಕಾಯ್ತು. 75 ವರ್ಷದ ವಯಸ್ಸಿನವನಾದಾಗ ದೇವರು ಅಬ್ರಹಾಮನಿಗೆ ಪ್ರತ್ಯಕ್ಷನಾಗಿ, ನಾನು ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನನ್ನು ದೊಡ್ಡ ಜನಾಂಗವಾಗಿ ಮಾಡುತ್ತೇನೆ, ಸಮಸ್ತ ವಂಶದವರೆಲ್ಲರೂ ಕೂಡ ನಿನ್ನ ಮುಖಾಂತರ ಆಶೀರ್ವದಿಸಲ್ಪಡುವ ಹಾಗೆ ನಿನ್ನನ್ನು ಬಹಳವಾಗಿ ಹೆಚ್ಚಿಸುತ್ತೇನೆ, ಸಮುದ್ರದ ಉಸುಬಿನಂತೆ ಅಸಂಖ್ಯವಾದ ಸಂತಾನ ಕೊಡ್ತೇನೆ, ಆಕಾಶದ ನಕ್ಷತ್ರದಂತಹ ಜನಾಂಗವನ್ನು ನಿನಗೆ ಅನುಗ್ರಹಿಸುತ್ತೇನೆ ಎಂಬ ಅದ್ಭುತವಾದ ವಾಗ್ದಾನ ಮಾಡಿದಾಗ ಅಬ್ರಹಾಮನು ನಂಬಿ ದೇವರನ್ನೇ ಹಿಂಬಾಲಿಸುತ್ತಾನೆ. ದೇವರು ಸಂತಾನ ಕೊಡ್ತೇನೆಂದು ಹೇಳಿದಾರಲ್ಲವೇ ಅಂದುಕೊಂಡು ಬರುವ ವರ್ಷವೇ ಮಗನೇನಾದ್ರೂ ಹುಟ್ಟುತ್ತಾನ ಅಂದ್ಕೊಂಡ್ರೆ ಮಗನು ಹುಟ್ಟಲಿಲ್ಲ. 5 ವರ್ಷ ಕಳೆದುವು, 10 ವರ್ಷ ಕಳೆದುವು, 15 ವರ್ಷ ಕಳೆದುವು, 20 ವರ್ಷಗಳು ಕಳೆದುವು. ದೇವರು ಮಾಡಿದ ವಾಗ್ದಾನ ಮಾತ್ರ ನೆರವೇರಲಿಲ್ಲ. ನಮ್ಮ ಮಧ್ಯೆ ಯಾರಾದ್ರೂ ಮಕ್ಕಳಿಲ್ಲದೆ ಇರುವಂತವರು ಇದ್ದೀರಾ? ದೇವರು ನಿಮಗೆ ವಾಗ್ದಾನ ಮಾಡಿದಾರೋ? ನಿರುತ್ಸಾಹ ಪಡಬೇಡಿ. ಮಾತು ಕೊಟ್ಟ ದೇವರು ನಂಬಿಗಸ್ತನಾಗಿದ್ದಾರೆ. ಕೊಡ್ತೇನೆಂದಿರುವ ಫಲವನ್ನು ಖಚಿತವಾಗಿಯೂ ಕೊಟ್ಟೇ ಕೊಡುತ್ತಾರೆ. ಅದರಲ್ಲಿ ಯಾವ ಸಂದೇಹ ಇಲ್ಲವೇ ಇಲ್ಲ. ದೇವರು ತಾನು ವಾಗ್ದಾನ ಮಾಡಿರುವಂತಹ ಮಗನನ್ನು ಕೊಡುತ್ತಾರೆ ಪ್ರಿಯರೇ. ಆಗ ಅಬ್ರಹಾಮನ ವಯಸ್ಸು 100 ವರ್ಷ, ಸಾರಳ ವಯಸ್ಸು 90 ವರ್ಷ. ಈ 100 ವರ್ಷ ವಯಸ್ಸಿನಲ್ಲಿ, 90 ವರ್ಷ ವಯಸ್ಸಿನಲ್ಲಿ ಅವರಿಗಿರುವುದೆಲ್ಲ ಏನೆಂದರೆ, ಈ ನಮ್ಮ ಶರೀರವನ್ನು ನೋಡಿಕೊಂಡ್ರೆ ಈ ವಯಸ್ಸಲ್ಲಿ ನಾವು ಮಗನನ್ನು ಹಡಿಯುವುದೇನು ಎಂಬ ಪರಿಸ್ಥಿತಿ ಅವರಿಗೆ ಎದುರಾಯ್ತು. ಆದರೆ ಅಬ್ರಹಾಮನು ಆ ವಯಸ್ಸಲ್ಲೂ ಕೂಡ ದೇವರ ಮಾತನ್ನು ನಂಬುತ್ತಾನೆ. ತನ್ನನ್ನು ನೋಡಿಕೊಂಡರು, ತನ್ನ ಹೆಂಡತಿಯನ್ನು ನೋಡಿದರು, ಅವರು ತಮ್ಮ ಶರೀರವನ್ನು ನೋಡಿಕೊಂಡರು. ಸ್ವಲ್ಪವೂ ನಂಬಿಕೆ ಉಂಟಾಗ್ತಾ ಇಲ್ಲ. ಮಾತ್ರವಲ್ಲದೆ ಸಾರಳ ವಿಷಯದಲ್ಲಿ ಅವಳ ಗರ್ಭವು ಬತ್ತಿ ಹೋಗಿತ್ತು. ಅಂದರೆ ಗರ್ಭ ಧರಿಸುವಂತಹ ಅವಕಾಶವು ಅವಳ ಶರೀರದಲ್ಲಿ ಪೂರ್ತಿ ಹೊರಟು ಹೋಗಿತ್ತು. ದೇವರು ಕೊಟ್ಟ ವಾಗ್ದಾನ ನೆರವೇರುತ್ತದೆ ಎನ್ನುವುದಕ್ಕೆ ಅವರ ಕಣ್ಮುಂದೆ ಯಾವ ಆಧಾರವೂ ಕಾಣಿಸಲಿಲ್ಲ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನನ್ನ ಜೀವಿತದಲ್ಲಿ ಒಳ್ಳೆ ದಿನಗಳನ್ನು ನೋಡುತ್ತೇನೆ, ನನ್ನ ಜೀವಿತದಲ್ಲಿ ಒಳ್ಳೆ ಆರೋಗ್ಯವನ್ನು ಹೊಂದಿಕೊಳ್ಳುತ್ತೇನೆ, ನನ್ನ ಜೀವಿತದಲ್ಲಿ ಒಳ್ಳೆ ಸ್ಥಿತಿಗೆ ಸೇರಿಕೊಳ್ಳುತ್ತೇನೆ, ನನ್ನ ಜೀವಿತದಲ್ಲಿ ನನಗಿರುವ ಕಷ್ಟಗಳೆಲ್ಲ ತೊಲಗಿ ಹೋಗ್ತವೆ, ನನ್ನ ಕಣ್ಣೀರೆಲ್ಲ ಅಳಿಸಿ ಹಾಕಲಾಗುತ್ತದೆ, ನನ್ನ ಅವಮಾನ ತೊಲಗಿಸಲ್ಪಡುತ್ತದೆ, ನನ್ನ ಕುಟುಂಬ ಕಟ್ಟಲ್ಪಡುತ್ತದೆ, ನನ್ನ ಮಕ್ಕಳು ಮಾರ್ಪಡುತ್ತಾರೆ ಎಂಬ ನಂಬಿಕೆ ನನಗುಂಟಾಗುತ್ತಾ ಇಲ್ಲ. ಯಾಕೆಂದರೆ ಅಂತಹ ಪರಿಸ್ಥಿತಿ ಏನು ನನ್ನ ಕಣ್ಮುಂದೆ ಕಾಣಿಸುತ್ತಾ ಇಲ್ಲ. ನನ್ನ ಕಣ್ಣು ದೃಷ್ಟಿಗೆ ನನ್ನ ಜೀವಿತ ಬದಲಾಗುತ್ತದೆ ಎನ್ನುವುದಾಗಲಿ, ನನ್ನ ಪ್ರಾರ್ಥನೆಗೆ ಉತ್ತರ ಬರುತ್ತದೆ ಎನ್ನುವುದಾಗಲಿ, ನಾನು ತಲೆ ಎತ್ತಿ ತಿರುಗಾಡುವ ದಿನ ಬರುತ್ತದೆ ಎಂಬುದಾಗಲಿ, ನನಗಿರುವ ಈ ಕಷ್ಟ ತೀರಿ ಹೋಗ್ತವೆ ಎನ್ನುವುದಾಗಲಿ, ನನ್ನ ಕಣ್ಣೀರು ಒರೆಸಲ್ಪಡುತ್ತದೆ ಎನ್ನುವುದಾಗಲಿ ನನಗೆ ನಂಬಿಕೆಯೇ ಉಂಟಾಗ್ತಿಲ್ಲ. ಯಾಕೆಂದರೆ ನನ್ನ ಸುತ್ತಲಿರುವ ಪರಿಸ್ಥಿತಿಗಳು ಹಾಗಿವೆ. ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಸುತ್ತಲಿರುವ ಪರಿಸ್ಥಿತಿಗಳು ಎಂಥದಾಗಿದ್ದರೂ ಕೂಡ ನಿಮಗಿರುವ ಅನಾನುಕೂಲವಾದ ಪರಿಸ್ಥಿತಿಗಳಿಗಿಂತಲೂ ನಾನು ಪ್ರಕಟಿಸುವಂತಹ ಅತ್ಯುನ್ನತನಾದ ಜೀವವುಳ್ಳಂತಹ ದೇವರಾಗಿದ್ದಾರೆ. ಅಬ್ರಹಾಮನು ತನ್ನನ್ನು ತನ್ನ ಹೆಂಡತಿಯನ್ನು ನೋಡಿಕೊಳ್ಳೋದಾದ್ರೆ ಮಕ್ಕಳು ಹಡಿಯುವಂತಹ ಚಾನ್ಸೇ ಇಲ್ಲ. ಸ್ತ್ರೀ ಗರ್ಭ ಬತ್ತಿ ಹೋಗಿತ್ತು, ಅವಕಾಶವೇ ಇಲ್ಲ. ಆ ರೀತಿ ಅವಕಾಶವೇ ಇಲ್ಲದಂತಹ ಆಕೆಯ ಆ ಶರೀರ ಪೂರ್ತಿಯಾಗಿ ಬತ್ತಿ ಹೋದಾಗ, ಅಬ್ರಹಾಮನ ಹೆಂಡತಿಯ ಗರ್ಭವೆಲ್ಲ ಬತ್ತಿ ಹೋದಾಗ ಹೇಗೆ ನಂಬಲು ಸಾಧ್ಯ ಪ್ರಿಯರೇ? ಆದರೂ ನಂಬಿದ. ದೇವರು ತಾನು ಹೇಳಿರುವ ಮಾತು ನೆರವೇರಿಸುತ್ತಾರೆ ಎಂದು ನಂಬಿದ. ಬೈಬಲ್ ಹೇಳ್ತದೆ, ಅಬ್ರಹಾಮನು ದೇವರನ್ನು ನಂಬಿದನು, ಅದು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು. 600 ಆಗ್ಲಿ 106 ಆಗ್ಲಿ, ನನ್ನ ದೇವರು ನನ್ನ ವಿಷಯದಲ್ಲಿ ಅದ್ಭುತ ಮಾಡೇ ಮಾಡ್ತಾರೆ, ನನ್ನ ಅವಮಾನ ತೊಲಗಿಸಿ ಬಿಡುತ್ತಾರೆ, ನನ್ನ ಕಣ್ಣೀರನ್ನು ಒರೆಸುತ್ತಾರೆ, ನನ್ನ ಜೀವಿತವನ್ನು ಆನಂದದಿಂದ ತುಂಬಿಸುತ್ತಾರೆ ಎಂದು ನಂಬಿದ. ಸಹೋದರ ಸಹೋದರಿಯರೇ, ನಂಬಿರಿ. ನಿಮ್ಮ ಪ್ರಯತ್ನಗಳೆಲ್ಲ ವಿಫಲವಾಗುವಾಗ, ನೀವು ಮಾಡುವ ಕೆಲಸದಲ್ಲಿ ಪ್ರತಿಫಲ ಸಿಗದಿದ್ದರೂ ಸಹ, ನೀವು ಅಂದ್ಕೊಂಡದ್ದು, ನೀವು ಸಾಧಿಸಬೇಕಂದ್ಕೊಂಡದ್ದು ಕಣ್ಮುಂದೆ ಕಣ್ಮರೆಯಾಗುತ್ತಾ ಇದ್ದಾಗಿಯೂ ದೇವರ ಮಾತನ್ನು ನಂಬಿರಿ. ನಂಬಿದ ಅಬ್ರಹಾಮನಿಗೆ ಏನಾಯ್ತು ಗೊತ್ತಾ? ದೇವರು ತಾನು ಹೇಳಿದಂತೆಯೇ ಅದ್ಭುತನಾದ ಮಗನನ್ನು ಕೊಟ್ಟರು ಪ್ರಿಯರೇ. ಆಲಸ್ಯ ಆದ್ರೂ ಕೂಡ ಅದ್ಭುತನಾದ ಮಗನನ್ನು ಕೊಡ್ತಾರೆ. ಆ ಮಗನ ಹೆಸರೇ ಇಸಾಕನು. ಇಸಾಕನನ್ನು ಮಗನಾಗಿ ಕೊಟ್ಟ ನಂತರ ಇಸಾಕನ ವಯಸ್ಸು 15-16 ವರ್ಷ ಆಗುತ್ತದೆ. ಅಬ್ರಹಾಮನಿಗಿರುವ ಆಸೆ, ಅಬ್ರಹಾಮನಿಗಿರುವ ಆಲೋಚನೆ ಕೇವಲ ತನ್ನ ಮಗನಾಗಿರುವ ಇಸಾಕನಾಗಿದ್ದನು. ಆ ಮಗನನ್ನೇ ನೋಡುತ್ತಾ, ಮಗನೊಂದಿಗೆ ಆಟ ಆಡುತ್ತಾ, ಆ ಮಗನು ಬೆಳೆಯುತ್ತಾ ಇರುವಾಗ ನೋಡಿ ಎಷ್ಟೋ ಸಂಭ್ರಮಿಸಿದ. ಆ ಮಗನು ಅವನ ಕಣ್ಮುಂದೆ ಇದ್ರೆ ಸಾಕು, ಪ್ರಪಂಚವೇ ಮರೆಯುತ್ತಾ ಇದ್ದ. ಯಾಕೆಂದರೆ ಏಕೈಕ ಮಗನಾಗಿದ್ದ. ಅದರಲ್ಲೂ ತಾತನ ವಯಸ್ಸಲ್ಲಿದ್ದವನು ಈಗ ಮಗನನ್ನು ಹೆತ್ತಿದ್ದಾನೆ.
ಎಷ್ಟೋ ಮುದ್ದಾದ ರೀತಿಯಲ್ಲಿ ಆ ಮಗನನ್ನು ಬೆಳೆಸುತ್ತಾ ಬೆಳೆಸುತ್ತಾ ಬರುತ್ತಾ ಇದ್ದ. ಅಬ್ರಹಾಮನು ತನ್ನ ಮಗನನ್ನು ಪ್ರೀತಿಸುವ ವಿಧಾನವನ್ನು ನೋಡಿ, ಆ ತನ್ನ ಮಗನೊಂದಿಗೆ ಬೆಳೆಸಿಕೊಂಡಿರುವ ಬಾಂಧವ್ಯವನ್ನು ನೋಡಿ, ಒಂದು ದಿನ ದೇವರಿಗೆ ಅನಿಸಿತು, ಅಬ್ರಹಾಮನು ತನ್ನ ಮಗನನ್ನು ನನಗಿಂತಲೂ ಹೆಚ್ಚು ಪ್ರೀತಿಸ್ತಿದ್ದಾನಲ್ಲವೇ, ಒಮ್ಮೆ ಪರೀಕ್ಷಿಸೋಣ ಎಂದು ಯೋಚಿಸಿ ಒಂದು ದಿನ ಅಬ್ರಹಾಮನೇ ಎಂದು ಕರೆದ್ರು. ಇಗೋ ಇದ್ದೇನೆ ದೇವರೇ ಅಂದ. ನಿನಗಿರುವಂತಹ ನಿನ್ನ ಒಬ್ಬನೇ ಒಬ್ಬ ಮಗನನ್ನು, ಅಂದರೆ ನಿನಗೆ ಒಬ್ಬನೇ ಆಗಿರುವ ನಿನ್ನ ಮಗನನ್ನು, ಅಂದರೆ ನೀನು ಪ್ರೀತಿಸುವಂತಹ, ಆ ಮಾತು ಯಾಕೆ ಅಂದ್ರು? ನೀನು ಪ್ರೀತಿಸುವಂತಹ ಮಗನನ್ನು ಎಂದು ಯಾಕೆ ಹೇಳಿದ್ರು? ಅಬ್ರಹಾಮನಿಗೆ ಇಸಾಕನಂದ್ರೆ ಪಂಚಪ್ರಾಣ ಪ್ರಿಯರೇ. ಇಸಾಕನ ಮೇಲೆ ತನ್ನ ಸಮಸ್ತ ಆಸೆಯನ್ನೆಲ್ಲ ಇಟ್ಕೊಂಡಿದ್ದ ಪ್ರಿಯರೇ. ಅವನ ಪ್ರಾಣ ಆಗಿದ್ದ. ನೀನು ಪ್ರೀತಿಸುವ ಇಸಾಕನನ್ನು ತೆಗೆದುಕೊಂಡು ಮೋರಿಯ ದೇಶಕ್ಕೆ ಹೋಗಿ ಅಲ್ಲಿ ನಾನು ನಿನಗೆ ತೋರಿಸುವ ಒಂದು ಬೆಟ್ಟದ ಮೇಲೆ ಅವನನ್ನು ನನ್ನ ಸೇವಕನನ್ನಾಗಿ ಅಭಿಷೇಕಿಸು ಅಂದಿದ್ದೇ ಆದರೆ ಹಬ್ಬ ಮಾಡಿಕೊಳ್ತಿದ್ದ ಪ್ರಿಯರೇ. ತನ್ನ ಊರಿಗೆಲ್ಲ ಕರೆದು ಹಬ್ಬ ಮಾಡ್ತಾ ಇದ್ದ ಪ್ರಿಯರೇ. ನನ್ನ ಮಗನನ್ನು ದೇವರು ಒಬ್ಬ ಸೇವಕನನ್ನಾಗಿ ಮಾಡ್ಲಿಕ್ಕಿದ್ದಾರೆ, ತನ್ನ ಸೇವಕನನ್ನಾಗಿ ಪ್ರತಿಷ್ಠೆ ಪಡಿಸ್ಲಿಕ್ಕಿದ್ದಾರೆ ಎಂದು ಹೇಳಿ ಹಬ್ಬ ಮಾಡ್ತಿದ್ದ. ಆದರೆ ದೇವರು ಆ ದಿನ ಏನ್ ಹೇಳ್ತಾರೆ ಗೊತ್ತಾ? ನಿನ್ನ ಮಗನನ್ನು ತಂದು ಆ ಪರ್ವತದ ಮೇಲೆ ಕಟ್ಟಿಗೆಗಳನ್ನು ಜೋಡಿಸಿ ಸರ್ವಾಂಗ ಹೋಮವಾಗಿ ಅರ್ಪಿಸು, ಅಂದರೆ ನಿನ್ನ ಮಗನನ್ನು ನನಗೆ ಅರ್ಪಿಸಿಕೊಡು ಅಂದ್ರು. ಆ ಮಾತು ಕೇಳಿದಾಗ ಆ ರಾತ್ರಿ ಇಡೀ ಅಬ್ರಹಾಮನಿಗೆ ನಿದ್ದೆ ಬಂದಿರುತ್ತದೋ? ಮತ್ತ್ಯಾಕೆ ಈ ಮಗನನ್ನು ದೇವರು ಕೊಟ್ರು? ಅವನು ನನ್ನ ಕಣ್ಮುಂದೆ ತಿರುಗಾಡ್ತಿರುವಾಗ, ಆಟ ಆಡುತ್ತಿರುವಾಗ ಎಷ್ಟೋ ಸಂತೋಷ ಆನಂದದಿಂದಿದ್ದೆ. ಒಂದು ಗಂಟೆ ನನ್ನ ಮಗ ನನ್ನ ಕಣ್ಮುಂದೆ ಕಾಣದಿದ್ರೆ ನನ್ನ ಪ್ರಾಣ ತತ್ತರಿಸುತ್ತೆ ಅಲ್ಲವೇ? ಅಂಥದರಲ್ಲಿ ಈಗ ದೇವರು ಇದ್ದಕ್ಕಿದ್ದಂತೆ ಅವನಿಗೆ ಬಲಿ ಅರ್ಪಿಸು ಅನ್ನುತ್ತಾರಲ್ಲವೇ? ಹೀಗೆ ಮಾಡ್ಬೇಕಾದ್ರೆ ನನಗೆ ಮಗನನ್ನು ಯಾಕೆ ಕೊಟ್ರು? ಹೀಗೆ ಮಾಡುವ ದೇವರು ನನಗೆ ಯಾಕೆ ಆಸೆ ಹುಟ್ಟಿಸಿದ್ರು? ಕೊಟ್ಟಂತೆ ಕೊಟ್ಟು ಈಗ ನನ್ನ ಮಗನನ್ನು ತೆಗೆದುಕೊಳ್ತೇನೆ ಅನ್ನುತ್ತಿದ್ದಾರೆ. ಈತನಂತಹ ಮಾಯದಾರಿ ದೇವರು, ಇಂತಹ ದೇವರನ್ನು ನಾನು ಹೋಗಿ ಹೋಗಿ ನಂಬಿರೋದು ಎಂಬುದಾಗಿ ಯೋಚಿಸಿದ ನಂತರ ರಾತ್ರಿಯೆಲ್ಲ ಏನ್ ಮಾಡಿರ್ತಾನೆ ಒಮ್ಮೆ ಆಲೋಚಿಸಿ. ಆ ತಂದೆಯ ಹೃದಯ ಎಷ್ಟು ದುಃಖಕ್ಕೆ, ಎಷ್ಟು ನೋವಿಗೆ ಒಳಗಾಗಿರುತ್ತೆ ನೋಡಿ. ಯಾರಿಗಾದ್ರೂ ಸಂಪರ್ಕಿಸಿದ ನಂತರ ತನಗೆ ಗೊತ್ತಿರುವ ಬಂಧುಗಳಿಗಾಗಲಿ ಪರಿಚಯಸ್ಥರಿಗಾಗಲಿ ಯಾರಿಗಾದ್ರೂ ಕರೆದು, ಏನೋ ನನಗನಿಸುತ್ತಾ ಇದೆ, ದೇವರು ನನಗೆ ಹೀಗೆ ಹೇಳಿರುವಂತೆ ಅನಿಸುತ್ತಿದೆ, ಇದು ದೇವರೇ ಹೇಳಿದ್ದಂತೀರಾ? ಆಗ ಖಚಿತವಾಗಿಯೂ ಅವ್ರು ಹೇಳ್ತಾ ಇದ್ರು, ಅದು ಖಚಿತವಾಗಿಯೂ ದೇವರು ಹೇಳಿದ್ದಲ್ಲ. ಯಾಕೆ, ಎದಕ್ಕಾಗಿ? ದೇವರು ಒಬ್ಬ ಮಗನನ್ನು ಕೊಟ್ಟು ಆ ಮಗನ ಮೂಲಕ ಸಮಸ್ತ ಜನಾಂಗದವರನ್ನು ಆಶೀರ್ವದಿಸ್ತೇನೆ ಅಂದಿರುವಾಗ ಅದೇ ಮಗನನ್ನು ಬಲಿಯಾಗಿ ಅರ್ಪಿಸಬೇಕೆಂದು ಯಾಕೆ ಹೇಳ್ತಾರೆ? ಹಾಗಾಗಿ ಇದು ದೇವರು ಹೇಳಿರುವ ಮಾತಲ್ಲ.
ಒಂದು ವೇಳೆ ತನ್ನ ಹೆಂಡತಿಯ ಬಳಿಗೆ ಹೋಗಿ, ನಿನಗೊಂದು ವಿಷಯ ಹೇಳಬೇಕು, ಹೇಳ್ರಿ ಏನು? ನಮ್ಮ ಒಬ್ಬನೇ ಮಗನನ್ನು ದೇವರು ಸರ್ವಾಂಗ ಹೋಮವಾಗಿ ಅರ್ಪಿಸು ಅನ್ನುತ್ತಿದ್ದಾರೆ. ಇದೇ ಕೊನೆಯ ರಾತ್ರಿಯಾಗಿದೆ, ನಿನ್ನ ಮಗನನ್ನು ನೋಡುವುದಕ್ಕಾಗಿ ಒಮ್ಮೆ ನೀನು ಬಂದು ಅವನಿಗೆ ನೋಡ್ಕೋ. ಕೆಲವು ಸಾರಿ ಡಾಕ್ಟರ್ಸ್ ಹೇಳ್ತಾರೆ, ನಿಮ್ಮ ಮಗನು ಬದುಕೋದಿಲ್ಲ, ನಿಮ್ಮ ಮಗಳು ಬದುಕೋದಿಲ್ಲ, ನಿಮ್ಮ ಗಂಡ ಬದುಕೋದಿಲ್ಲ, ನಿಮ್ಮ ಹೆಂಡತಿ ಬದುಕೋದಿಲ್ಲ ಎಂದು. ಕೊನೆಯದಾಗಿ ಒಂದು ಸಾರಿ ನೋಡಿರಿ ಅನ್ನುತ್ತಾರೆ. ಆಗ ಹೃದಯ ಒಡೆದಂತಾಗ್ತದಲ್ಲವೇ? ಒಂದು ವೇಳೆ ಈ ವಿಷಯ ಸಾರಳಿಗೆ ಹೇಳಿದ್ರೆ ಸಾರಳು ಒಪ್ಪಿಕೊಳ್ತಾಳಂತೀರಾ? ನೀನೇನೋ ಮುದುಕನಾಗಿದ್ದಿ, ನಿನ್ನ ವಯಸ್ಸೆಲ್ಲ ಮುಗಿದೋಗಿದೆ, ನೀನು ಯಾವ ಮಾತು ಕೇಳ್ತಾ ಇದೀಯೋ ಏನು ನೋಡ್ತಾ ಇದೀಯೋ ನಿನಗೆ ಅರ್ಥ ಆಗ್ತಾ ಇಲ್ಲ. ಮಗನನ್ನು ದೇವರೇ ಕೊಟ್ಟು ಈಗ ಸರ್ವಾಂಗ ಹೋಮವಾಗಿ ಅರ್ಪಿಸನ್ನೋದೇನು? ಖಚಿತವಾಗಿ ಮಾತು ದೇವರು ನಿನಗೆ ಹೇಳಲಿಲ್ಲ. ಹಾಗಲ್ಲ ಸಾರ, ಖಚಿತವಾಗಿಯೂ ದೇವರೇ ನನಗೆ ಹೇಳಿದ್ದಾರೆ. ಅಯ್ಯೋ ಸುಮ್ನಿರಿ, ಏನ್ ಮಾತಾಡ್ತಾ ಇದ್ದೀರಿ? ಕಣ್ಮುಂದೆಯೇ ಸ್ವಂತ ಮಗನನ್ನು 14-15 ವರ್ಷಗಳವರೆಗೂ ಬೆಳೆಸಿದ ನಂತರ, ಅವನ ಮೇಲೆಯೇ ಆಸೆಗಳೆಲ್ಲ ಇಟ್ಕೊಂಡ ನಂತರ, ಈಗ ತಕೊಂಡೋಗಿ ಅವನಿಗೆ ಬಲಿ ಅರ್ಪಿಸುತ್ತೇನೆ ಅನ್ನುತ್ತೀಯಲ್ಲವೇ? ಖಚಿತವಾಗಿಯೂ ಈ ಮಾತು ದೇವರು ಹೇಳಲಿಲ್ಲ ಎಂದು ಹೇಳುತ್ತಿದ್ದಳೋ ಇಲ್ಲವೋ ಹೇಳಿ? ಖಚಿತವಾಗಿಯೂ ಹೇಳ್ತಿದ್ದಳು. ಅದಕ್ಕಾಗಿಯೇ ಪ್ರಿಯರೇ, ಅಬ್ರಹಾಮನು ಆ ದಿನ ತನ್ನ ಹೆಂಡತಿಗೆ ಒಂದು ಮಾತು ಕೂಡ ಹೇಳಲಿಲ್ಲ. ಹೇಳಿದ್ದೇ ಆದರೆ ಅವನ ಹೆಂಡತಿ ಖಚಿತವಾಗಿಯೂ ಬೇಡ ಅನ್ನುತ್ತಾ ಇದ್ದಳು. ಒಂದು ವೇಳೆ ಅಬ್ರಹಾಮನ ಸ್ಥಾನದಲ್ಲಿ ನಾವೇ ಏನಾದರೂ ಇದ್ದಿದ್ದೇ ಆದ್ರೆ ಹೆಂಡತಿಗೆ ಹೇಳ್ತಿದ್ದೆವು. ಯಾಕೆ ಹೇಳ್ತಿದ್ದೇವೆ ಗೊತ್ತಾ? ಆಕೆ ಹೇಗೂ ವಿರೋಧಿಸುತ್ತಾಳೆ, ಒಪ್ಪಿಕೊಳ್ಳೋದಿಲ್ಲ. ನನ್ನ ಮಗನ ಮೇಲೆ ಕೈಯೇನಾದ್ರೂ ಹಾಕಿದ್ರೆ ನಿಮ್ಮ ಮುಖ ಕೂಡ ನೋಡಲ್ಲ ಅಂದಾಗ ಮರು ದಿವಸವೇ ಮನೆ ಬಿಟ್ಟು ಹೊರಟು ಹೋಗ್ತೇನೆ ಎಂದು ಹೇಳ್ತಾಳೆ. ಆಗ ನೀವೇನ್ ಹೇಳ್ತಿದ್ದೀರಿ ಗೊತ್ತಾ? ದೇವರೇ, ನನ್ನ ಮಗನಿಗೆ ಅರ್ಪಿಸಬೇಕೆಂಬ ಆಸೆ ಅಂತೂ ಇದೆ, ಆದರೆ ನನ್ನ ಹೆಂಡತಿ ನನಗೆ ಬಿಟ್ಟು ಹೋಗ್ತೇನೆ ಅನ್ನುತ್ತಿದ್ದಾಳೆ. ನನ್ನ ಹೆಂಡತಿ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾಳೆ. ಮೊದಲು ನನ್ನ ಹೆಂಡತಿಯನ್ನು ಒಪ್ಪುವಂತೆ ಮಾಡು, ಆಗ ಖಚಿತವಾಗಿಯೂ ನನ್ನ ಮಗನನ್ನು ಕರ್ತರ್ತೇನೆ ಎಂದು ಹೇಳುವ ಒಂದು ಅವಕಾಶ ಸಿಗ್ತಾ ಇತ್ತೋ ಇಲ್ಲವೋ ಹೇಳಿ. ಆ ದಿನ ಅಬ್ರಹಾಮನು ಒಂದು ತೀರ್ಮಾನ ತೆಗೆದುಕೊಳ್ತಾನೆ. ಏನೆಂದು ಗೊತ್ತಾ? ಮಗನನ್ನು ಕೊಟ್ಟಿದ್ದು ದೇವರು, ಆ ಮಗನನ್ನು ಕೊಡು ಎಂದು ಕೇಳ್ತಿರೋದು ಕೂಡ ದೇವರೇ. ಕೊಟ್ಟಂತಹ ದೇವರಿಗೆ ತಿರುಗಿ ಪಡೆದುಕೊಳ್ಳುವಂತಹ ಅಧಿಕಾರ, ಹಕ್ಕು ಇದೆ ಇಲ್ಲ ಅನ್ನುವುದಕ್ಕೆ ಅಷ್ಟಕ್ಕೂ ನಾನೆಷ್ಟರವನು? ಎಂತಹ ಅದ್ಭುತವಾದ ಆತ್ಮಿಕತೆ ನೋಡಿ. ಆ ಮಗನನ್ನು ತೆಗೆದುಕೊಂಡು ಹೋಗ್ತಿರುವಾಗ ದಯವಿಟ್ಟು ಕೇಳಿ ಪ್ರಿಯರೇ, ನಾನು ನಿನಗೆ ತೋರಿಸಲಿಕ್ಕಿರುವ ಬೆಟ್ಟದ ಮೇಲೆ ಒಂದು ದೇಶಕ್ಕೆ ಹೋಗು, ಅಲ್ಲಿ ಒಂದು ಬೆಟ್ಟವನ್ನು ತೋರಿಸುತ್ತೇನೆ. ಆ ಬೆಟ್ಟದ ಮೇಲೆ ನೀನು ನಿನ್ನ ಮಗನನ್ನು ನೀನು ಬಲಿಯಾಗಿ ಅರ್ಪಿಸಬೇಕು ಅಂದಾಗ 1 ಗಂಟೆ 2 ಗಂಟೆ ಪ್ರಯಾಣ ಮಾಡಿ ಹೋಗುವಂತಹ ಬೆಟ್ಟ ಅದಾಗಿರ್ಲಿಲ್ಲ ಪ್ರಿಯರೇ. ಸುಮಾರು 70 ಕಿಲೋಮೀಟರ್ ಅಷ್ಟು ದೂರ ಪ್ರಯಾಣ ಮಾಡಬೇಕಿತ್ತು. 3 ದಿನಗಳಿಗಿಂತಲೂ ಹೆಚ್ಚಾಗಿ ಪ್ರಯಾಣ ಮಾಡಬೇಕಿತ್ತು. ಕೇಳಿರಿ ಸಹೋದರರೇ ಸಹೋದರಿಯರೇ, ಈ 3 ದಿನಗಳಲ್ಲಿ ಅಬ್ರಹಾಮನ ಜೀವಿತದಲ್ಲಿ ಎಲ್ಲವೂ ಸತ್ತೋಯ್ತು. ಕೇವಲ ದೇವರ ಮೇಲಿರುವಂತಹ ನಂಬಿಕೆ ಹೊರತಾಗಿ ಎಲ್ಲವೂ ಸತ್ತೋದು.
ಆದರೆ ಅವನು ಹಿಡಿದುಕೊಂಡದ್ದೇನೆಂದರೆ, ಅವನು ಉಳಿಸಿಕೊಂಡದ್ದೇನೆಂದರೆ ದೇವರ ಮೇಲಿನ ನಂಬಿಕೆ. ಆ ನಂಬಿಕೆಯಿಂದಲೇ ಕಟ್ಟಿಗೆಗಳನ್ನು ಜೋಡಿಸುತ್ತಾನೆ, ಎಷ್ಟೋ ಪ್ರಶ್ನೆಗಳನ್ನು ಕೇಳುತ್ತಾನೆ ಇಸಾಕನಾಗಿರುವ ಬಾಲಕನು. ಆ ಪ್ರಶ್ನೆಗಳು ಭರ್ಜಿಯಂತೆ ಅಬ್ರಹಾಮನ ಹೃದಯದೊಳಗಡೆ ತೂರಿಕೊಳ್ತಿರುವಾಗ ಹೇಗೆ ತಾಳಿಕೊಂಡನೋ ಗೊತ್ತಿಲ್ಲ, ಹೇಗೆ ಸಹಿಸಿಕೊಂಡನೆಂದು ಗೊತ್ತಿಲ್ಲ. ಆ ಕಟ್ಟಿಗೆಗಳನ್ನು ಜೋಡಿಸುತ್ತಿರುವಾಗ, ಅಪ್ಪ ಏನಿದಪ್ಪ, ಕಟ್ಟಿಗೆಗಳನ್ನು ಜೋಡಿಸ್ತಾ ಇದೀಯಾ, ಆದರೆ ಇನ್ನೂ ಯಜ್ಞಕ್ಕೆ ಕುರಿಯನ್ನು ತರಲಿಲ್ಲ, ಮತ್ತೆ ಯಜ್ಞ ಅರ್ಪಿಸುವುದಕ್ಕಾಗಿ ಕುರಿಮರಿ ಎಲ್ಲಿದೆ ಅಂದಾಗ, ನನ್ನ ಮಗನೇ, ಆ ಕುರಿಮರಿಯನ್ನು ದೇವರೇ ಒದಗಿಸುತ್ತಾರೆ ಎಂದು ಹೇಳ್ತಾ ಹೇಳ್ತಾ ಹತ್ತಿರಕ್ಕೆ ಬಂದು ಆ ಮಗನ ಕೈಗಳನ್ನು ಕಟ್ಟುವಾಗ, ಅಪ್ಪ ನನ್ನ ಕೈ ಯಾಕೆ ನೀನು ಕಟ್ತಾ ಇದ್ದೀ? ನೀನು ಹೀಗೆ ಕಟ್ಟಬೇಕಾದದ್ದು ಕುರಿಮರಿಯ ಕಾಲುಗಳಲ್ಲವೋ, ನನ್ನ ಕೈ ಯಾಕೆ ಕಟ್ತಾ ಇದ್ದೀ? ಅಪ್ಪ ನೀನೇನ್ ಮಾಡ್ತಾ ಇದ್ದೀ ಅಂದಾಗ, ಮಗನೇ ದಯವಿಟ್ಟು ಮೌನವಾಗಿರು, ನಾನು ಏನೇ ಮಾಡಿದ್ರು ಸಹ ನೀನು ಕಾಮಾಗಿ ನೋಡ್ತಾ ನಿಂತ್ಕೋ ಹೊರತು ಬೇಡ ಎಂದು ಹೇಳಬೇಡ. ಯಾವ ಮಗ ಒಪ್ಪಿಕೊಳ್ತಾನೆ ಹೇಳಿ? 14-15 ವರ್ಷದ ವಯಸ್ಸಿಗೆ ಬಂದ ಮಗನು ಕಣ್ಮುಂದೆಯೇ ಅವನ ಕೈ ಕಾಲುಗಳು ಕಟ್ಟುತ್ತಾ ಇರುವಾಗ ಯಾವ ಮಗನು ಕಾಮಾಗಿರ್ತಾನೆ ಹೇಳ್ರಿ ಈ ದಿನಗಳಲ್ಲಿ? ಕೈಗಳನ್ನು ಕಟ್ಟುತ್ತಾನೆ, ಕಾಲುಗಳನ್ನು ಕಟ್ಟುತ್ತಾನೆ. ಆ ಮಗನನ್ನು ತಂದು ಸರ್ವಾಂಗ ಹೋಮವಾಗಿ ಕಟ್ಟಿಗೆಗಳ ಮೇಲಿಟ್ಟು ಕತ್ತಿಯನ್ನು ಮೇಲೆ ಕೆತ್ತಿ ಕತ್ತಿಯಿಂದ ಹಿರಿಯಬೇಕೆಂದಿದ್ದ ಪ್ರಿಯರೇ. ಆಗ ಅಬ್ರಹಾಮನೇ, ಅಬ್ರಹಾಮನೇ ನಿಲ್ಲು ಎಂದು ದೇವರು ಹೇಳ್ತಾರೆ 16ನೆಯ ವಚನದಲ್ಲಿ. ನೀನು ನಿನಗೆ ಒಬ್ಬನೇ ಆಗಿರುವ, ಏನಂತೆ, ಒಬ್ಬನೇ ಆಗಿರುವ ನಿನ್ನ ಮಗನನ್ನು ಸಮರ್ಪಿಸುವುದಕ್ಕೆ ಹಿಂದೆಗೆಯದೆ ಹೋದದ್ದರಿಂದ ನಾನು ನಿನ್ನನ್ನು ಆಶೀರ್ವದಿಸಿ ಆಕಾಶದ ನಕ್ಷತ್ರಗಳ ಹಾಗೆಯೂ ಸಮುದ್ರ ತೀರದಲ್ಲಿರುವ ಉಸುಬಿನಂತೆಯೂ ನಿನ್ನ ಸಂತಾನವು ನಿಶ್ಚಯವಾಗಿಯೂ ವಿಸ್ತಾರಗೊಳಿಸುವೆನು. ನಿನ್ನ ಸಂತತಿಯವರು ತಮ್ಮ ಶತ್ರುಗಳ ಪಟ್ಟಣಗಳನ್ನು ಸ್ವಾಧೀನ ಮಾಡಿಕೊಳ್ಳುವರು ಮತ್ತು ನೀನು ನನ್ನ ಮಾತನ್ನು ಕೇಳಿರುವುದರಿಂದ ಭೂಮಿಯ ಎಲ್ಲಾ ಜನಾಂಗಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ತನ್ನ ಆಣೆ ಇಟ್ಟು ಯೆಹೋವನು ಹೇಳಿದ್ದಾನೆ ಅಂದನು. ಏನಂತೆ, ಭೂಲೋಕದಲ್ಲಿರುವ ಜನಾಂಗಗಳೆಲ್ಲವೂ ಕೂಡ ನಿನ್ನ ಮೂಲಕ ಆಶೀರ್ವದಿಸಲ್ಪಡುವುದು. ಈ ದಿನ ನಾವು ಯಾರಾಗಿದ್ದೇವೆ ಗೊತ್ತಾ? ಅಬ್ರಹಾಮನ ಸಂತಾನ. ಆ ದಿನ ಜಕ್ಕಾಯನನ್ನು ಅಂಗೀಕರಿಸಿದಾಗ ಯೇಸು ಏನ್ ಹೇಳ್ತಾರೆ ಗೊತ್ತಾ? ಇವನು ಕೂಡ ಅಬ್ರಹಾಮನ ಮಗನಾಗಿದ್ದಾನೆ. ಯೇಸುವನ್ನು ಅಂಗೀಕರಿಸಿದ ಪ್ರತಿಯೊಬ್ಬರು ಕೂಡ ಅಬ್ರಹಾಮನ ಮಗನಾಗಿದ್ದಾರೆ, ಅಬ್ರಹಾಮನ ಮಗಳಾಗಿದ್ದಾರೆ. ಈ ದಿನ ನಾವು ಯಾರಾಗಿದ್ದೇವೆ ಗೊತ್ತಾ ಪ್ರಿಯರೇ? ಅಬ್ರಹಾಮನ ಮಗನಾಗಿದ್ದೇವೆ, ಮಗಳಾಗಿದ್ದೇವೆ. ಯಾಕೆಂದ್ರೆ ಅವನನ್ನು ನಂಬಿಕೆಗೆ ಮೂಲ ಪುರುಷನನ್ನಾಗಿ ದೇವರು ನೇಮಿಸಿ ಆರಿಸಿಕೊಂಡ್ರು. ಕಾರಣ ಗೊತ್ತಾ? ಇಲ್ಲಿ ದೇವರೇ ಹೇಳ್ತಾರಲ್ಲವೇ, ನಿನಗಿರುವ ಒಬ್ಬನೇ ಒಬ್ಬ ಮಗನನ್ನು ನನಗೆ ಅರ್ಪಿಸಿಕೊಡಲು ಕೂಡ ಮುಂದೆ ಬಂದೆ. ಕೇಳಿ ಸಹೋದರ ಸಹೋದರಿಯರೇ, ಸರ್ವಾಂಗ ಹೋಮವಾಗಿ ಬಲಿಯಾಗಿ ತನ್ನ ಮಗನನ್ನು ಅರ್ಪಿಸುವುದಕ್ಕಾಗಿ ಅಬ್ರಹಾಮನು ಆ ದಿನ ಹಿಂದೆ ಹೆಜ್ಜೆ ಹಾಕ್ಲಿಲ್ಲ. ಈ ದಿನ ದೇವರು ನಿಮಗೆ ಇಬ್ರು ಗಂಡು ಮಕ್ಕಳನ್ನು, ಮೂರು ಜನ ಗಂಡು ಮಕ್ಕಳನ್ನು, ಇಲ್ಲವೇ ನಾಲ್ಕು ಜನರನ್ನು ದೇವರು ನಿಮಗೆ ಕೊಟ್ಟಿರ್ತಾರೆ. ಅವರಲ್ಲಿ ಒಬ್ಬನನ್ನಾದ್ರೂ ದೇವರಿಗೆ ನೀವು ಕೊಡಬಲ್ಲಿರಾ? ಒಮ್ಮೆ ಆಲೋಚಿಸಿ. ನಮ್ಮ ಮಗನನ್ನು ಡಾಕ್ಟರನ್ನಾಗಿ ಮಾಡಬೇಕು, ನಮ್ಮ ಮಗನಿಗೆ ಇಂಜಿನಿಯರ್ ಆಗಿ ಮಾಡಬೇಕು, ನಮ್ಮ ಮಗನಿಗೆ ಅಮೆರಿಕದಲ್ಲಿ ಓದಿಸ್ಬೇಕು, ನಮ್ಮ ಮಗಳಿಗೆ ಅಮೆರಿಕದಲ್ಲಿ ಓದಿಸ್ಬೇಕು. ಮಕ್ಕಳ ವಿಷಯದಲ್ಲಿ ದೊಡ್ಡ ದೊಡ್ಡ ಆಲೋಚನೆ ಹಾಕಿಕೊಂಡಿದ್ದೀರಿ, ತಪ್ಪಲ್ಲ. ನಮ್ಮ ಮಗನಿಗೆ ಸೇವಕನಾಗಿ ಮಾಡಬೇಕು, ನಮ್ಮ ಮಗ ದೇವರ ಸೇವೆ ಮಾಡಬೇಕು, ನಮ್ಮ ಮಗಳು ದೇವರ ಸೇವೆ ಮಾಡಬೇಕು, ನಮ್ಮ ಮಗಳು ದೇವರಿಗೋಸ್ಕರ ಜೀವಿಸಬೇಕು. ನನ್ನ ಮಗನನ್ನು ದೇವರಿಗೆ ಅರ್ಪಿಸಿಕೊಟ್ಟಿದ್ದೇನೆ ಎಂದು ನಮ್ಮಲ್ಲಿ ಎಷ್ಟು ಜನ ಆ ಮಾತು ಹೇಳಬಲ್ಲಿರಿ? ಅಬ್ರಹಾಮನು ಸರ್ವಾಂಗ ಹೋಮವಾಗಿ ತನ್ನ ಮಗನನ್ನು ಅರ್ಪಿಸಿಕೊಡುವುದಕ್ಕಾಗಿ ಹಿಂದಿಗೆಯಲ್ಲಿಲ್ಲ ಪ್ರಿಯರೇ. ಒಬ್ಬರಿಗೆ ಮೂರು ಜನ ಮಕ್ಕಳಿದ್ರು. ಆ ದೇಶದಲ್ಲೆಲ್ಲ ಬರಗಾಲ ಕವಿದಿತ್ತು. ಎಷ್ಟು ಬರಗಾಲ ಕವಿದಿತ್ತು ಗೊತ್ತಾ? ಕೊನೆಗೆ ಮನೆಯಲ್ಲಿರುವ ಒಬ್ಬ ಮಗನನ್ನು ಮಗಳನ್ನು ಬಂದಿಯಾಳನ್ನಾಗಿ ಮಾರಿಬಿಡುವಂತಹ ಪರಿಸ್ಥಿತಿ ಧಾವಿಸಿತು. ಯಾರನ್ನಾದ್ರೂ ಒಬ್ಬರನ್ನು ಮಾರಿಬಿಟ್ಟ ಹೊರತು ಬಂದ ದುಡ್ಡಿನಿಂದ ಒಂದು ಹೊತ್ತು ಕಳೆಯಬಹುದು. ಮನೆಯಲ್ಲಿರುವಂತಹ ಬೆಳ್ಳಿ, ಬಂಗಾರ, ಆಸ್ತಿ ಪತ್ರ ಇವೆಲ್ಲ ಮಾರಿಬಿಟ್ರು, ಕೊಟ್ಬಿಟ್ರು. ಇನ್ನು ತಿನ್ನಲು ಏನೂ ಇಲ್ಲದ ಸಮಯದಲ್ಲಿ ಆ ದೇಶದಲ್ಲಿರುವ ಒಂದೇ ಒಂದು ಪರಿಹಾರ ಏನಂದ್ರೆ, ಮನೆಯಲ್ಲಿದ್ದ ಯಾರೋ ಒಬ್ಬರನ್ನು ಬಂದಿಯಾಳಾಗಿ ತಮ್ಮನ್ನು ತಾವು ಮಾರಿಕೊಂಡ ಹೊರತು ಬದುಕಲು ಸಾಧ್ಯವಿರಲಿಲ್ಲ. ಮೂರು ಮಂದಿ ಮಕ್ಕಳಿದ್ದಾರಲ್ಲವೋ ನಿಮಗೆ? ಆಹಾರ ತಿಂಡಿ ಇಲ್ಲದೆ ಒದ್ದಾಡ್ತಾ ಇದ್ದೀರಿ, ಅವರನ್ನು ಪೋಷಿಸ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಒಂದು ಕೆಲಸ ಮಾಡ್ರಿ, ಮೂರು ಮಂದಿ ಮಕ್ಕಳಲ್ಲಿ ಕನಿಷ್ಠ ಒಬ್ಬನನ್ನಾದ್ರೂ ಬಂದಿಯಾಳನ್ನಾಗಿ ಮಾರಿಬಿಟ್ರೆ ಒಂದು ತಿಂಗಳಾದ್ರೂ ಬದುಕಬಹುದು ಎಂದು ಪಡ್ಕೊಂಡ ಸಲಹೆ ಬಂದು ಹೆಂಡತಿಗೆ ಹೇಳ್ತಾನೆ ಗಂಡ, ನೋಡ್ಕಣೆ, ನಮಗ್ ಮೂರು ಮಂದಿ ಮಕ್ಕಳಿದ್ದಾರಲ್ಲವೇ, ಒಬ್ಬ ಮಗನನ್ನು ನಾವು ಬಂದಿಯಾಳನ್ನಾಗಿ ಮಾರಿ ಬಿಡೋದಾದ್ರೆ ಉಳಿದ ನಾಲ್ಕು ಜನ ನಾವು ಬದುಕಬಹುದು. ಹಿರಿ ಮಗನಿಗೆ ಮಾರೋಣವೇ ಅಂದಾಗ ಹೆಂಡತಿ ಏನ್ ಹೇಳ್ತಾಳೆ ಗೊತ್ತಾ? ಅಯ್ಯೋ, ಮನೆಗೆ ಅವನೇ ಹಿರಿಯನಲ್ಲವೋ, ನಾಳಿನ ದಿನದಲ್ಲಿ ನಾವು ಕೈಲಾಗದೆ ಮಂಚ ಹಿಡಿಯುವಾಗ ತಮ್ಮಂದಿರನ್ನು ನೋಡಿಕೊಳ್ಳುವುದಕ್ಕೆ ಅವನೇ ಅಲ್ಲವೋ ದಿಕ್ಕು, ಅವನಿಗೆ ಮಾರ್ಬಿಟ್ರೆ ಹೇಗೆ? ಆಯ್ತು ಸರಿ, ಹೋಗ್ಲಿ, ಚಿಕ್ಕ ಮಗನನ್ನು ಮಾರೋಣವೇ? ಅಯ್ಯೋ, ಚಿಕ್ಕ ಮಗನನ್ನು ಬೇಡರಿ, ಅವನು ಕೊನೇ ಮಗನಲ್ಲವೋ, ಕೊನೆಯವನು ಚಿಕ್ಕ ಮಗನು ಅಂದ್ಕೊಂಡು ಎಷ್ಟೋ ಮುದ್ದಾಗಿ ಬೆಳೆಸಿದ್ದೇವೆ, ಹೇಗೆ ಮಾರ್ಲಿಕ್ಕಾಗುತ್ತೆ ರೀ? ಹೋಗ್ಲಿ, ಮಧ್ಯದವನನ್ನು ಮಾರೋಣವೇ? ಮಧ್ಯದ ಮಗನಿಗೆ ಎಲ್ಲಾ ನನ್ನ ಹೋಲಿಕೆ ಇವೆ, ಹೇಗೆ ಮಾರ್ಲಿಕ್ಕಾಗುತ್ತೆ ರೀ ಅಂದಳು. ಕೇಳಿ ಸಹೋದರ ಸಹೋದರಿಯರೇ, ಆ ಮನೆಯಲ್ಲಿರುವಂತಹ ಗಂಡ ಹೆಂಡತಿ ಮಕ್ಕಳು ಬದುಕಬೇಕಾದರೆ ಯಾರಾದ್ರೂ ಒಬ್ಬರನ್ನಾದ್ರೂ ಕೊಂದು ಹಾಕಬೇಕಾದ ಅವಶ್ಯಕತೆ ಇಲ್ಲ. ಬೇರೆ ಯಾರಿಗೋ ಆಳಾಗಿಯೋ ಕೂಲಿ ಆಳಾಗಿಯೋ ಬಂದಿ ಆಳಾಗಿಯೋ ಸ್ವಲ್ಪ ಕಾಲಕ್ಕಾಗಿ ಮಾರ್ಬಿಟ್ರೆ ಸಾಕು. ಆದರೆ ಆ ತಂದೆ ತಾಯಿ ನಿರ್ಣಯ ತೆಗೆದುಕೊಂಡ್ರು, ಏನೆಂದರೆ, ನಾವು ಸತ್ರೂ ಪರವಾಗಿಲ್ಲ, ಮೂರು ಮಂದಿ ಮಕ್ಕಳಲ್ಲಿ ಒಬ್ಬರನ್ನು ಕೂಡ ಬಂದಿ ಆಳುಗಳನ್ನಾಗಿ ಮಾರಾಟ ಮಾಡುವ ಚಾನ್ಸ್ ಇಲ್ಲ ಅಂದ್ರು.
ಒಬ್ಬನನ್ನು ಕೂಡ ಬಂದಿಯಾಳಾಗಿ ಮಾರಾಟ ಮಾಡಲಿಲ್ಲ. ಸ್ವಲ್ಪ ಕಾಲ ಆದ ನಂತರ ಗಂಡ ಸತ್ತು ಹೋಗುತ್ತಾನೆ, ಹೆಂಡತಿ ಸಾಯುತ್ತಾಳೆ, 3 ಮಂದಿ ಮಕ್ಕಳು ಕೂಡ ಆ ಮನೆಯಲ್ಲಿ ಶವವಾಗಿ ಬಿದ್ದಿದ್ರು. ಕಾರಣ, ತಿನ್ನಲು ತಿಂಡಿ ಇಲ್ಲದಕ್ಕಾಗಿ. ಉಪವಾಸ ಇದ್ರೆ ಹೊರತು, ಹಸುವೆಯಿಂದ ಕೊನೆಗೆ ಸತ್ತು ಹೋದ್ರೆ ಹೊರತು ಒಬ್ಬ ಮಗನನ್ನು ಕೂಡ ಅವರು ಮಾರಲು ಇಷ್ಟಪಡಲಿಲ್ಲ. ಕೇಳಿ ಸಹೋದರ ಸಹೋದರಿಯರೇ, ದೇವರಿಗೆ ಇರೋದು ಒಬ್ಬನೇ ಒಬ್ಬ ಮಗನು. ಆ ಒಬ್ಬನೇ ಒಬ್ಬ ಮಗನನ್ನು ನಿಮಗೋಸ್ಕರ ನನಗೋಸ್ಕರ ಮರಣಕ್ಕೆ ಅರ್ಪಿಸಿಕೊಟ್ರು. ಹೇಗೆ ಸಾಧ್ಯವಾಯಿತು ಪ್ರಿಯರೇ? ಅದು ಹೇಗೆ ಸಾಧ್ಯವಾಯಿತು? ಅಬ್ರಹಾಮನೇ, ನಿನ್ನ ಏಕೈಕ ಮಗನನ್ನು ನನಗೆ ಸರ್ವಾಂಗ ಹೋಮವಾಗಿ ಅರ್ಪಿಸು ಅಂದಾಗ ಅಬ್ರಹಾಮನು ದೇವರಿಗೆ ಎಷ್ಟು ಪ್ರೀತಿಸಿದನು ಗೊತ್ತಾ? ತನ್ನ ಮಗನಿಗಿಂತಲೂ ದೇವರನ್ನೇ ಹೆಚ್ಚು ಪ್ರೀತಿಸಿದ. ಹಾಗಾಗಿ ತನ್ನ ಮಗನನ್ನು ತಂದು ಸರ್ವಾಂಗ ಹೋಮವಾಗಿ ದೇವರಿಗೆ ಅರ್ಪಿಸಲು ಅವನ ಮೇಲೆ ಕೈ ಎತ್ತಿದಾಗ ದೇವರು ಹೇಳ್ತಾರೆ, ನಿನ್ನ ಮಗನನ್ನು ಕೂಡ ನನಗೆ ಸರ್ವಾಂಗ ಹೋಮವಾಗಿ ಅರ್ಪಿಸಿಕೊಡಲು ಹಿಂದೆಗೆಯದೇ ಇರುವುದರಿಂದ ನೀನು ನನ್ನ ಪ್ರೀತಿಸುವವನಾಗಿದ್ದಿ ಎಂದು ನಾನು ಗ್ರಹಿಸಿಕೊಂಡಿದ್ದೇನೆ. ಹಾಗಾಗಿ ನಿನ್ನನ್ನು ಎಷ್ಟು ಆಶೀರ್ವದಿಸ್ತೇನೆ ಗೊತ್ತಾ ಅಬ್ರಹಾಮನೇ? ಪ್ರಪಂಚವೆಲ್ಲವೂ ಕೂಡ ಆಶ್ಚರ್ಯ ಪಡುವ ಹಾಗೆ ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ. ದೇವರು ಆಶೀರ್ವದಿಸಿದ್ರಂತೀರಾ ಇಲ್ಲ ಅಂತೀರಾ? ಏನನ್ನುತ್ತೀರಿ? ಆಶೀರ್ವದಿಸಿದ್ರು ಪ್ರಿಯರೇ, ದೇವರು ಆಶೀರ್ವದಿಸಿದ್ರು. ಅಬ್ರಹಾಮನ ಸಂತಾನವೇ ಇಸಾಕನು, ಇಸಾಕನ ಸಂತಾನವೇ ಯಾಕೋಬನು, ಯಾಕೋಬನ ಮತ್ತೊಂದು ಹೆಸರೇ Israel ನು. ಈ ದಿನ Israel ಎನ್ನುವಂತಹ ಒಂದು ದೇಶವೇ ಉಂಟಾಯ್ತು ಪ್ರಿಯರೇ. ಆ ದೇಶ ಹೇಗೆ ಉಂಟಾಯ್ತು ಹೇಳ್ರಿ? ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ್ರು, ನಿನಗೊಂದು ಜನಾಂಗ ಕೊಡ್ತೇನೆ ಅನ್ನುತ್ತಾರೆ. ಜನಾಂಗ ಅಂತ ಕನ್ನಡದಲ್ಲಿದೆ, ಆದ್ರೆ ಇಂಗ್ಲಿಷ್ನಲ್ಲಿ ನೇಷನ್. ಒಂದು ರಾಜ್ಯ ಕೊಡ್ತೇನೆ ಅನ್ನುತ್ತಾರೆ. ನಿನ್ನ ಹೆಸರಲ್ಲಿ ಒಂದು ದೇಶವನ್ನೇ ಕೊಡ್ತೇನೆ ಅನ್ನುತ್ತಾರೆ. ದೇವರು ಹೇಳಿದಂತೆಯೇ ಮಾಡ್ತಾರಲ್ಲವೇ? ಅಬ್ರಹಾಮನ ಮೊಮ್ಮಗನಾದ ಯಾಕೋಬನ ಹೆಸರಲ್ಲಿ ಒಂದು ದೇಶವನ್ನೇ ನೇಮಿಸಿದ್ರಲ್ಲವೇ ದೇವರು? ಹೌದಂದ್ರೆ ಹೌದು, ದೇವರು ಇಲ್ಲ ಅಂದ್ರೆ ಇಲ್ಲ. ಎಂತಹ ದೊಡ್ಡ ವ್ಯಕ್ತಿ ಆದನು ನೋಡಿ ಅಬ್ರಹಾಮನು, ಎಷ್ಟು ಶ್ರೇಷ್ಠ ವ್ಯಕ್ತಿ ಆದನು ನೋಡಿ. ಆದರೆ ಇದೇ ಅಬ್ರಹಾಮನು ಒಂದು ಕಾಲದಲ್ಲಿ ಯಾರಾಗಿದ್ದನು ಗೊತ್ತಾ? ಒಬ್ಬ ಸುಳ್ಳುಗಾರನಾಗಿದ್ದ. ಯಾರು? ಒಬ್ಬ ಸುಳ್ಳುಗಾರನಾಗಿದ್ದ. ಸ್ವಲ್ಪ ಹಿಂದೆ ಹೋಗೋಣ ಬನ್ನಿ. ಸುಮಾರು 20 ವರ್ಷ ಅಥವಾ 40 ವರ್ಷ ಬ್ಯಾಕ್ ಹೋಗೋಣ ಬನ್ನಿ. ಆದಿಕಾಂಡ 12ನೇ ಅಧ್ಯಾಯ 7ನೇ ವಚನ. ಯೆಹೋವನು ಅಬ್ರಹಾಮನಿಗೆ ದರ್ಶನ ಕೊಟ್ಟು, ನಾನು ಈ ದೇಶವನ್ನು ನಿನ್ನ ಸಂತಾನಕ್ಕೆ ಕೊಡುವೆನು ಅಂದನು. ತನಗೆ ದರ್ಶನ ಕೊಟ್ಟ ಯೆಹೋವನಿಗೆ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿಸಿದನು. ಅವನು ಅಲ್ಲಿಂದ ಹೊರಟು ಬೇತೇಲಿಗೆ ಮೂಡಲಲ್ಲಿರುವ ಗುಡ್ಡಕ್ಕೆ ಬಂದು ತನ್ನ ಗುಡಾರ ಹಾಕಿಸಿ ಇಳ್ಕೊಂಡನು. ಪಶ್ಚಿಮಕ್ಕೆ ಬೇತೇಲು, ಪೂರ್ವಕ್ಕೆ ಆಯಿ ಎಂಬ ಊರು ಇದ್ದವು. ಅಲ್ಲಿಯೂ ಯೆಹೋವನಿಗೋಸ್ಕರ ಯಜ್ಞವೇದಿಯನ್ನು ಕಟ್ಟಿಸಿ ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿದನು. ತರುವಾಯ ಅಬ್ರಹಾಮನು ಅಲ್ಲಿಂದ ಹೊರಟು ಕಾನಾನ್ ದೇಶದ ದಕ್ಷಿಣ ಸೀಮೆಗೆ ಬಂದನು. ಆಗ ಅಬ್ರಹಾಮನ ವಯಸ್ಸು ಸುಮಾರು 75 ವರ್ಷ ಆಗಿತ್ತು. ಅಬ್ರಹಾಮನು ತನ್ನ ಮಗನನ್ನು ಸರ್ವಾಂಗ ಹೋಮವಾಗಿ ಅರ್ಪಿಸಲು ಹೋದಾಗ ಆ ಮಗನ ವಯಸ್ಸು ಸುಮಾರು 15ರಿಂದ 16 ವರ್ಷ ಆಗಿರುತ್ತೆ ಎಂಬುದಾಗಿ ಬೈಬಲ್ ಪಂಡಿತರ ಅಭಿಪ್ರಾಯವಾಗಿದೆ.
25 ವರ್ಷಗಳು ಪ್ಲಸ್ 15 ವರ್ಷಗಳು ಒಟ್ಟು ಎಷ್ಟಾಯ್ತು ಹೇಳಿ? 40 ವರ್ಷಗಳಾದವು. ಆರಂಭದಲ್ಲಿ ನಾವು ಓದಿರುವಂತಹ ಆದಿಕಾಂಡ 22ನೇ ಅಧ್ಯಾಯದ ಸಂಘಟನೆ 40 ವರ್ಷಗಳ ನಂತರ ಅದು ನಡೆದಿತ್ತು. ಅಂದರೆ ನಾವು 40 ವರ್ಷಗಳ ನಂತರ ನಡೆದಿರುವ ಸಂಘಟನೆಯನ್ನು ನೋಡಿಕೊಂಡು ಈಗ 40 ವರ್ಷ ಹಿಂದಕ್ಕೆ ಬಂದಿದ್ದೇವೆ. 40 ವರ್ಷಗಳ ನಂತರ ಅಬ್ರಹಾಮನಿಗೆ ನಾವು ನೋಡುವಾಗ ನಮ್ಗೇನು ಅರ್ಥ ಆಗುತ್ತೆ? ಅವನು ತನ್ನ ಮಗನಿಗಿಂತಲೂ ಹೆಚ್ಚಾಗಿ ದೇವರನ್ನೇ ಅಬ್ರಹಾಮನು ಬಹಳವಾಗಿ ಪ್ರೀತಿಸಿದ. ಎಷ್ಟರ ಮಟ್ಟಿಗೆ ದೇವರ ಮಾತನ್ನು ಕೇಳಿದನು ಗೊತ್ತಾ? ತನ್ನ ಮಗನನ್ನು ಕೂಡ ಸರ್ವಾಂಗ ಹೋಮವಾಗಿ ದೇವರಿಗೆ ಅರ್ಪಿಸಲು ಸಿದ್ಧನಾದ. ಹಿಂದೆ ಹೆಜ್ಜೆ ಹಾಕಲಾರದಷ್ಟು ಮಟ್ಟಿಗೆ ದೇವರ ಮಾತನ್ನು ದೇವರಿಗೆ ವಿಧೇಯನಾದ. 100 6 ಆಗ್ಲಿ, 6 100 ಆಗ್ಲಿ, ನನ್ನ ಜೀವಿತದಲ್ಲಿ ನನ್ನ ಕುಟುಂಬದಲ್ಲಿ ದೇವರ ಚಿತ್ತವು ನೆರವೇರಲೇಬೇಕು. ಆತನು ಎಸ್ ಅಂದ್ರೆ ನಾನು ಎಸ್, ಆತನು ನೋ ಅಂದ್ರೆ ನಾನು ನೋ. ಅಷ್ಟೊಂದು ದೇವರಿಗೆ ವಿಧೇಯನಾಗಿ ಪ್ರಪಂಚಕ್ಕೆ ಆಶೀರ್ವಾದವಾಗಿ ಉಳ್ಕೊಂಡ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆ, ಬಹು ನೇರವಾಗಿ ಬಹು ಸ್ಪಷ್ಟವಾಗಿ ಶಕ್ತಿಯುತವಾದ ಸಂದೇಶದಿಂದ ನಮ್ಮೊಂದಿಗೆ ಮಾತಾಡಿದ್ದೀರಿ. ಅಬ್ರಹಾಮನಿಗೆ ಎಷ್ಟು ಅದ್ಭುತನಾದ ಆತ್ಮಿಕನಾಗಿ ನೀವು ಮಾರ್ಪಡಿಸಿದ್ದೀರೆಂದು, ಎಷ್ಟು ಶ್ರೇಷ್ಠನಾದ ನೀತಿವಂತನನ್ನಾಗಿ ಮಾಡಿದ್ದೀರೆಂದು ತಿಳಿಸಿದ್ದೀರಿ. ದೇವರೇ, ಈ ದಿನ ನಮ್ಮ ಮಧ್ಯ ಯಾರ್ಯಾರು ಸುಳ್ಳಿನ ಮೇಲೆ, ಅನ್ಯಾಯದ ಮೇಲೆ, ಅಕ್ರಮದ ಮೇಲೆ ಆಧಾರಗೊಂಡು ಜೀವಿಸುತ್ತಾ ಸಂಪಾದಿಸುತ್ತಾ ದೇವರೇ ನಿಮ್ಮ ದೃಷ್ಟಿಯಲ್ಲಿ ಅಪರಾಧಿಗಳಾಗಿದ್ದಾರೋ ಅವರು ಎಂದೇ ಆಗಲಿ ಸ್ಥಿರಗೊಳ್ಳುವುದಿಲ್ಲ, ಉದ್ಧಾರ ಆಗೋದಿಲ್ಲ ಎಂಬ ಈ ವಾಸ್ತವ ಗ್ರಹಿಸಿ ಗುರುತಿಸಿ ತಮ್ಮ ಆತ್ಮಿಕ ಜೀವಿತವನ್ನು ದೇವರೇ ನಿಮ್ಮ ಸನ್ನಿಧಿಯಲ್ಲಿ ಸರಿಪಡಿಸಿಕೊಳ್ಳುತ್ತಾ ಈ ಸಮಯದಲ್ಲಿ ಪಶ್ಚಾತ್ತಾಪ ಪಡ್ತಿರುವ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ ದೇವರೇ. ನಮ್ಮ ಬಾಯಿಂದ ಸುಳ್ಳು ಮಾತುಗಳು ಬರಬಾರದು. ನಮ್ಮ ಬದುಕು ದೇವರೇ ಅಪಕೀರ್ತಿಯ ಪಾಲಾಗಬಾರದು, ಆಪತ್ತಿನೊಳಗೆ ಸಿಕ್ಕಾಕೊಳ್ಳಬಾರದು. ದೇವರೇ, ನಿಮ್ಮ ಮಾತನ್ನು ಕೇಳಿ ನಿಮ್ಮ ಮಾತಿಗೆ ವಿಧೇಯರಾಗಿ ನಿಮ್ಮನ್ನೇ ಬಹಳವಾಗಿ ಪ್ರೀತಿಸಿ ನಿಮಗೋಸ್ಕರವೇ ಜೀವಿಸುವ ಕೃಪೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.